ನಾಗೇಗೌಡರನ್ನ ಸ್ಮರಿಸುತ್ತಾ ಅವರು ಬಿಟ್ಟು ಹೋದಂತಹ ಒಂದು ದೊಡ್ಡ ಸಂಸ್ಥೆಯನ್ನ, ಜವಾಬ್ದಾರಿಯನ್ನ ನಿರ್ವಹಿಸಿಕೊಂಡು ಹೋಗ್ತಾ ಇರುವಂತಹ ಮತ್ತು ನಮ್ಮೆಲ್ಲರೊಂದಿಗೂ ಜೊತೆಗೆ ಉಳಿಸಿಕೊಂಡು ಇರುವಂತಹ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರುವಂತಹ ಎನ್ ಎಚ್ ಕೆಂಪಯ್ಯನವರಿಗೆ ನಮಿಸುತ್ತಾ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮೈಸೂರು ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗ ಕುಲಸಚಿವರಾಗಿರುವಂತಹ ಡಾಕ್ಟರ್ ನಾಗರಾಜರವರೇ, ಮಳವಳ್ಳಿಯ ಶಾಂತಿ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದ ಪಿತಾಮಹ ಆಗಿ ಮುಖ್ಯಸ್ಥರಾಗಿದ್ದು ಪ್ರಾಂಶುಪಾಲರಾಗಿ ಇಂದಿಗೂ ಕೂಡ ನಮ್ಮೆಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರುವಂತಹ ನನ್ನ ಸಹೋದ್ಯೋಗಿ ಆಗಿರುವಂತಹ ಆಗಿದ್ದಂತಹ ಪ್ರೊಫೆಸರ್ ಪುಟ್ಟಸ್ವಾಮಿಯವರೇ, ನನ್ನ ಸಹೋದ್ಯೋಗಿ ಮಿತ್ರರಾಗಿರುವಂತಹ ಶ್ರೀಯುತ ವೇದಮೂರ್ತಿಯವರೇ, ನಮ್ಮ ಜೊತೆಗೆ ನನಗೂ ಪ್ರಾಂಶುಪಾಲರಾಗಿದ್ದಂತಹ ಅತಾವುಲ್ಲ ಸಾಬ್ರವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಮಿತ್ರರೇ, ಬಹುಶಃ ನನಗೆ ಅನಿಸ್ತಾ ಇದೆ ಈ ಒಂದು ನನಗೆ ಮುಜುಗರ ಉಂಟು ಮಾಡುವಂತಹದ್ದಾಗಿದೆ ಅಂತ ಅನಿಸ್ತಾ ಇದೆ. ಕಾರಣ ಇಷ್ಟೇನೆ, ಎಲ್ಲ ಹುಟ್ಟಿದಂತಹ ನಾನು ಸುಮಾರು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ. ನನ್ನ ಶೇಕಡ ಅರವತ್ತರಷ್ಟು ಜೀವಮಾನವನ್ನ ಈ ಒಂದು ಊರಿನಲ್ಲಿ ನಾನು ಕಳೆದಿರುವಂಥದ್ದು. ನನ್ನ ಹುಟ್ಟೂರು ತಾವೆಲ್ಲರೂ ನಾವೆಲ್ಲರೂ ಕೂಡ ಪ್ರತಿನಿತ್ಯ ಯೋಚಿಸುವಂತಹ, ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟುವಂತಹ ಕಾವೇರಿಯ ಉಗಮಸ್ಥಾನ ಆದಂತಹ ಭಾಗಮಂಡಲ ಏನಿದೆಯೋ ಆ ಜಾಗದಿಂದ ನಾನು ಬಂದಂತಹ ವ್ಯಕ್ತಿ.
ನನ್ನ ತೋಟದಲ್ಲಿ ಇವತ್ತು ಜರಿ ಹರಿತಾ ಇದೆ, ಹುಟ್ಟುತ್ತಾ ಇದೆ. ಕಾವೇರಿ ನದಿ ಹುಟ್ಟಂತಂದಾಗ ಒಂದೇ ಜಾಗದಲ್ಲಿ ಅಲ್ಲ, ಅಲ್ಲಿ ನಮಗೆ ನಿಮಗೆ ತಿಳಿದಿರುವ ಹಾಗೆ ಹಲವಾರು ಕಾಡುಗಳಲ್ಲಿ ಅದು ಜರಿ ಹುಟ್ಟುತ್ತಾ ಇದೆ. ಹಾಗೆಯೇ ನನ್ನ ತೋಟದಲ್ಲಿ ಕೂಡ, ಏಲಕ್ಕಿ ತೋಟದಲ್ಲಿ ಕೂಡ ಅದು ಹುಟ್ಟುತ್ತಾ ಇದೆ. ಅಲ್ಲಿಂದ ಅದು ಹರಿದು ಹೋಗುವ ಹಾಗೆ ಅಲ್ಲಿಂದ ನಾನು ಬಂದಂತಹ ಒಬ್ಬ ವ್ಯಕ್ತಿ. ತಮ್ಮೆಲ್ಲರ ಹಾಗೇನೆ ನಾನು ಒಬ್ಬ ಸರ್ಕಾರಿ ಶಾಲೆಯಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದ್ದು. ಕೊನೆಗೆ ಮೈಸೂರಿನಿಂದ ನಲ್ಲಿ ಸೆಂಟ್ ಫಿಲೋಮಿನಸ್ ಕಾಲೇಜಿಗೆ ಬಂದು ಎಂ ಕಾಮನ್ನ ಬಹಳ ಚಿಕ್ಕ ವಯಸ್ಸಿನಲ್ಲೇ ಮುಗಿಸಿದಂತಹ ವ್ಯಕ್ತಿ. ಇಪ್ಪತ್ತೊಂದು ವರ್ಷ ಎಂಟು ತಿಂಗಳಿಗೆ ನನ್ನ ಎಂ ಕಾಮ್ ಡಿಗ್ರಿಯನ್ನ ಮುಗಿಸಿದ ದಿವಸ ನನ್ನ ಅದೃಷ್ಟವೇನೋ ಗೊತ್ತಿಲ್ಲ, ಎಂ ಕಾಮ್ ಮುಗಿಸ್ಲಿಕ್ಕೆ ಮೊದಲೇ ನನಗೆ ಎರಡು ಜಾಬ್ಗಳ ಆಫರ್ ಇತ್ತು, ನಾನು ಹೋಗ್ಲಿಲ್ಲ ಅಷ್ಟೇ. ಆದ್ರೆ ಎಂ ಕಾಮ್ ಮುಗಿದ ದಿವಸನೇ ನನ್ನ ಋಣ ಬಹುಶಃ ಮಳವಳ್ಳಿ ಪಟ್ಟಣದಲ್ಲಿ ಇತ್ತು ಅಂತ ಅಂದುಕೊಳ್ತಾ ಇದ್ದೀನಿ. ಒಂದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರನೇ ದಿವಸ ನನ್ನ ರಿಸಲ್ಟ್ ಬಂತು. ಅದೇ ದಿವಸ ನನಗೆ ಶಾಂತಿ ಕಾಲೇಜಿನಲ್ಲಿ ಕೆಲಸ ಸಿಕ್ತು. ಬಹುಶಃ ನಾನು ಈ ಕಾಲೇಜಿಗೆ ಬರೋದ್ರ ಬಗ್ಗೆ, ಅಂದ್ರೆ ನನಗೆ ಮಳವಳ್ಳಿ ಬಗ್ಗೆ ಆ ದಿವಸ ಏನೇನೂ ಗೊತ್ತೂ ಇರಲಿಲ್ಲ. ನಾನು ಇಲ್ಲಿಗೆ ಬರಲಿಕ್ಕೆ ಕಾರಣ ಮುಖ್ಯವಾಗಿ ಪ್ರಕಾಶ್ ಅಂತೇಳಿ ನನ್ನ ಕ್ಲಾಸ್ಮೇಟ್ ಒಬ್ರು, ನಮ್ಮ ಆಗಿನ ಕಾಲದಲ್ಲಿ ಆಟೋಗ್ರಾಫ್ ಅಂತ ಒಂದು ಚಿಕ್ಕ ಒಂದು ಬುಕ್ ಇಟ್ಟುಕೊಳ್ತಾ ಇದ್ದೆವು ನಾವು. ಅದರಲ್ಲಿ ಎಲ್ಲರ ಅಡ್ರೆಸ್ ಅನ್ನ ಬರೆದಿರ್ತಿದ್ದೆ. ಫೋನ್ ನಂಬರ್ ಅಂತೂ ಇರಲಿಲ್ಲ ಆಗ, ಯಾರ ಹತ್ರ ಫೋನ್ ಇರಲಿಲ್ಲ. ಆಟೋಗ್ರಾಫಿಯಲ್ಲಿ ಅಡ್ರೆಸ್ ಬರ್ಕೊಳ್ತಾ ಇದ್ವಿ. ಪ್ರಕಾಶ್ನವರು ಅವರು ಕೆನರಾ ಬ್ಯಾಂಕ್ನಲ್ಲಿ ಅವರು ಎಂಪ್ಲಾಯ್ ಆಗಿದ್ರು, ಲೆಕ್ಚರರ್ ಆಗ್ಬೇಕು ಅಂತೇಳಿ ಶಾಂತಿ ಕಾಲೇಜಿಗೆ ಬಂದು ಸೇರ್ಕೊಂಡ್ರು. ಎಂಪ್ಲಾಯ್ ಅಲ್ಲಿ ಆಗಿದ್ರು ಕೂಡ ನಾನು ಇಲ್ಲಿ ಇರ್ತೇನೆ ಅಂತೇಳಿ. ಆದ್ರೆ ಅವರು ಸ್ವಲ್ಪ ಮಾರ್ಕ್ಸ್ ಕಡಿಮೆ ಇದ್ದುದರಿಂದ ಅವರು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆಗ ಚಿಕ್ಕರಾಜು ಬ್ಯಾಚ್ನವರು, ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷರಾದಂತಹ ಚಿಕ್ಕರಾಜು ಬ್ಯಾಚ್ನವರು, ಆ ಬ್ಯಾಚ್ನಲ್ಲಿ ಇದ್ದಿರೋದು ಹನ್ನೊಂದು ಜನ ಮಾತ್ರ ಕಾಮರ್ಸ್ ವಿದ್ಯಾರ್ಥಿಗಳು. ಅವರು ಮಾಡಿದಂತಹ ಒಂದು ಕೆಲಸ ಏನಂತಂದ್ರೆ, ಆಗಸ್ಟ್ ಇಪ್ಪತ್ತ ಎರಡನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತ ಆರು ಮಾಡಿದಂತಹ ಕೆಲಸ, ಪ್ಯೂನ್ ಕೈಯಿಂದ ಕಾಲೇಜಿನ ಎಲ್ಲ ಕೀಗಳನ್ನ ತಮ್ಮ ಕೈಗೆ ತಗೊಂಡ್ರು, ಎಲ್ಲ ಲಾಕನ್ನ ಹಾಕಿದ್ರು, ಮನೆಗೆ ಹೋದ್ರು. ನೀವು ನಮಗೆ ಕಾಮರ್ಸ್ ಅಧ್ಯಾಪಕರನ್ನು ತಂದು ಕೊಡುವವರೆಗೆ ನಾವು ಕೀ ಕೊಡಲ್ಲ ಅಂತ. ಆಗ commerce department P U C degree ಎಲ್ಲವನ್ನ ಜವಾಬ್ದಾರಿನ ಹೊತ್ತಿದ್ದವರು ಕೇವಲ ಒಬ್ಬರೇ ಒಬ್ಬ ವ್ಯಕ್ತಿ, ಅದು ನಮ್ಮ ಪುಟ್ಟಸ್ವಾಮಿಯವರು.
ಪುಟ್ಟಸ್ವಾಮಿ ಅವ್ರಿಗೆ ಏನೂ ಮಾಡೋಕ್ಕಾಗ್ತಿಲ್ಲ. ಐದು ಕ್ಲಾಸ್ಗಳಿತ್ತು. ಬೆಳಿಗ್ಗೆ ಬರ್ತಾ ಇದ್ರು, ಬೆಳಿಗ್ಗೆಯಿಂದ ನಾಲ್ಕು ಗಂಟೆವರೆಗೆ ಎಲ್ಲಾ ಕ್ಲಾಸ್ಗಳು ಒಂದೊಂದು ಕ್ಲಾಸ್ ಅಂತ ಹಾಕ್ತಿದ್ರು. ಆಗ ಅವರದ್ದು ಡಿ ಎಲ್ ಕೆ ಎಂ ದೊಡ್ಡಿಯಿಂದ ಬರ್ತಾ ಇದ್ರು, ಅಲ್ಲಿಗೆ ಹೋಗ್ತಾ ಇದ್ರು. ಆದ್ರೆ ಎಷ್ಟು ದಿವಸ ಅಂತ ಒಬ್ಬನೇ ಲೆಕ್ಚರ್ ಐದು ಕ್ಲಾಸ್ಗಳನ್ನ ನಡೆಸುವಂಥದ್ದು. ಆಗ ಚಿಕ್ಕರಾಜು ಬ್ಯಾಚ್ನವರು ಈ ಕೀಗಳನ್ನೆಲ್ಲ ಮನೆಗೆ ಯಾವಾಗ ತಗೊಂಡೋದ್ರು ಕಾಲೇಜು ಕ್ಲೋಸ್ ಆಯ್ತು. ಇಪ್ಪತ್ತೆರಡು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ತ ಆರು. ನನಗೆ ರಿಸಲ್ಟ್ ಬರಲಿಕ್ಕೆ ಮೊದಲು ಆಗಸ್ಟ್ ಫಸ್ಟ್ ನಿಂದ ನಾನು ಮೈಸೂರಿನ ಸೋಮಾನಿ ಕಾಲೇಜಿನಲ್ಲಿ ವಿತೌಟ್ ರಿಸಲ್ಟ್ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಇನ್ನೂ ರಿಸಲ್ಟ್ ಬಂದಿಲ್ಲ, ಟೆಂಪ್ರರಿ ಆಗಿ ಸುಮ್ಮನೆ ನಾನು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಆಗ ವಿಧಿ ಇಲ್ಲದೆ ಕಾಲೇಜಿನ ಸೂಪರಿಂಟೆಂಡೆಂಟ್ ಆದಂತಹ ತಿಬ್ಬೇಗೌಡರು, ಆಗಿನ ಸೂಪರಿಂಟೆಂಡೆಂಟ್ ಆದಂತಹ ತಿಬ್ಬೇಗೌಡರಿಗೆ ಬೇರೆ ವಿಧಿ ಇರಲಿಲ್ಲ, ಲೆಕ್ಚರ್ನ ಕರ್ತರಲೇಬೇಕಾಗಿ ಬಂತು. ಕೂಡಲೇ ಪ್ರಕಾಶ್ ಜೊತೆಗೂಡಿ ಸ್ಕೂಟರ್ನಲ್ಲಿ ಹತ್ತು ಲೀಟರ್ ಪೆಟ್ರೋಲ್ ಹಾಕಿದ್ರು. ಆಗ ಹತ್ತು ರೂಪಾಯಿ ಪೆಟ್ರೋಲ್, ಎಂಬತ್ತು ರೂಪಾಯಿ ಕಾಸ್ಟ್ ಅನ್ನು ಹಾಕಿ ಕಾಲೇಜನ್ನು ಬೇರೆ ಮಾಡಿದ್ರು. ಪೂರ್ಣ ಪ್ರಮಾಣದಲ್ಲಿ ಈ ಆಟೋಗ್ರಾಫ್ ಹಿಡ್ಕೊಂಡು ಸುತ್ತಾ ಇದ್ರು. ಎಲ್ಲಿ ಹೋದ್ರು ಅವರಿಗೆ ಲೆಕ್ಚರ್ಸ್ ಯಾರು ಲೆಕ್ಚರ್ ಆಗ್ಲಿಕ್ಕೆ ನಮ್ಮ ಆ ಬ್ಯಾಚ್ನಲ್ಲಿ ಇರಲಿಲ್ಲ. ಆಗ ಎಂ ಕಾಮ್ ಆದವರು ಸಿಗೋದು ಬಹಳ ಕಷ್ಟ ಇತ್ತು. ಕೊನೆಗೆ ನಮ್ಮನೆಗೆ ಬಂದ್ರು. ನಮ್ಮನೆಗೆ ಬಂದಾಗ ನಾನು ಕಾಲೇಜಿಗೆ ಹೋಗಿದ್ದೆ ಅಂತ ಗೊತ್ತಾಯ್ತು. ಪುನಃ ಅವರು ಅಲ್ಲಿಂದ ಕಾಲೇಜಿಗೆ ಬಂದ್ರು. ಕಾಲೇಜಿಗೆ ಬಂದಾಗ ಈಗ ಕಾಲೇಜಿಂದ ಬಿಟ್ಟು ಹೋದ್ರು ಅಂತಾಯ್ತು. ಪುನಃ ಅವರು ಪುನಃ ಮನೆಗೆ ಬಂದಿದ್ದಾರೆ. ಬನ್ನಿ ಮಂಟಪದಲ್ಲಿ ಮನೆ ಇದ್ದಿದ್ದು, ನಮ್ಮ ಅಕ್ಕನ ಮನೆಯಲ್ಲಿ ನಾನಿದ್ದೆ. ಆಗ ಬನ್ನಿ ಮಂಟಪಕ್ಕೆ ಬಂದಾಗ ಪುನಃ ನಾನು ಅಲ್ಲಿ ಇಲ್ಲ. ಕೊನೆಗೆ ಅವರು ನಾಳೆ ಆರು ಗಂಟೆಗೆ ಬರ್ತೀವಿ, ದಯವಿಟ್ಟು ಇಲ್ಲಿ ಹೋಗೋದು ಬೇಡ ಅಂತೇಳಿ ಅಲ್ಲಿ ಒಂದು ನನಗೆ ಸ್ಟ್ರಿಕ್ಟ್ ಆಗಿ ಹೇಳಿಬಿಟ್ಟು ಹೋಗಿದ್ರು. ಮಾರನೇ ದಿವಸ ತಿಬ್ಬೇಗೌಡರು ಮತ್ತು ನಮ್ಮ ಪ್ರಕಾಶ್ನವರು ಆರು ಗಂಟೆಗೆ ಸರಿಯಾಗಿ ಸ್ಕೂಟ್ರಲ್ಲಿ ಬಂದರು. ಬಂದ ತಕ್ಷಣನೇ ಅವರು ಕೇಳ್ತಾ ಇದ್ದಿದ್ದು, ಅವ್ರು ನನ್ನನ್ನು ಜಗ್ಗಿ ಅಂತ ಕರೀತಾ ಇದ್ದಿದ್ದು ನಮ್ಮ ಪ್ರಕಾಶ್ ಕ್ಲಾಸ್ಮೇಟ್ಸು, ಏ ಜಗ್ಗು ನೀನು ಬಂದ್ಬಿಡ ಕಣ ಅಲ್ಲಿ ಇಲ್ಲ ಅಂತ. ಆದ್ರೆ ನನ್ನೊಂದು ಪಾಲಿಸಿ ಇತ್ತು, ಎಲ್ಲೇ ಆಗ್ಲಿ ನಾವು ಒಂದು ಕಾಲೇಜಿನಲ್ಲಿ ನಮ್ಮನ್ನ ನಂಬಿಕೆ ಇಟ್ಟ ಮೇಲೆ ನಾವು ಅವ್ರಿಗೆ ಹೇಳಿ ಬರ್ಬೇಕು. ನಾನು ಅವ್ರಿಗೆ ಒಂದೇ ಕಂಡೀಷನ್ ಹಾಕಿದ್ದು, ನಾನು ನಾಳೆ ಅಂತೂ ಬರೋಕ್ಕಾಗಲ್ಲ, ನನಗೆ ಬರ ಯಾಕೆಂದ್ರೆ ನಾನು ಸೋಮಾನಿ ಕಾಲೇಜಲ್ಲಿ ಅವ್ರಿಗೆ ಹೇಳಿ ಬರಬೇಕು. ನಾನು ಕೆಲವು ಬುಕ್ಗಳನ್ನ ತಗೊಂಡಿದ್ದೀನಿ, ರಿಟರ್ನ್ ಮಾಡಿ ಅವ್ರಿಗೆ ಹೇಳಿ ಬರ್ತೇನೆ. ಆಗಲ್ಲ, ಒಂಬತ್ತುವರೆ ಗಂಟೆವರೆಗೆ ಆ ಟೈಮ್ ಸ್ವಲ್ಪ ಚಳಿ ಇನ್ನೂ ಕೂಡ ಇತ್ತು. ನನಗೆ ಇವತ್ತು ನೆನಪಿದೆ, ಎರಡು ಬಾರಿ ನಮ್ಮ ಅಕ್ಕನವರು ಟೀ ಮಾಡಿಕೊಟ್ಟಿದ್ರು. ತಿಬ್ಬೇಗೌಡರು ತುಂಬಾ ಫೋರ್ಸ್ ಮಾಡಿದ್ರು. ಕೊನೆಗೆ ನನ್ಗೆ ಏನಾಯ್ತು, ಅದೇ ದಿವಸ ನನ್ನ ಕ್ಲಾಸ್ಮೇಟ್ ಆದಂತಹ ನಾಗರಾಜರವರು, ದಿವಂಗತ ನಾಗರಾಜರವರು, ಅದೇ ದಿವಸ ಏನಾಗಿತ್ತು, ಸೈಕಲ್ ಹೊಡ್ಕೊಂಡು ಸೋಮಾನಿ ಕಾಲೇಜ್ ಹತ್ರ ಬರ್ತಾ ಇದ್ರು. ನಮಗೆ ಕ್ಲಾಸ್ಮೇಟ್ ಆಗಿದ್ರು, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ. ಏ ಇಲ್ಲ, ಪೋಸ್ಟ್ ಏನಾದ್ರು ಅಲ್ಲಿ ಇದೆಯಾ ಖಾಲಿ? ಅಲ್ಲಿ ಖಾಲಿ ಏನು ಇಲ್ಲ, ಆದ್ರೆ ಒಂದ್ಸರ್ತಿ ನೀನು ಹೋಗು ಅಂತ ಕಳಿಸಿದ್ದು ನೆನಪಾಯ್ತು. ಕೊನೆಗೆ ಪ್ರಕಾಶ್ಗೆ ಹೇಳಿದೆ ನಾನು, ಪ್ರಕಾಶ್, ನಾಗರಾಜಿನ ಒಳಗೆ ಕೆಲಸ ಸಿಕ್ಕಿಲ್ಲ, ನಾಗರಾಜಿನ ನೀನು ಅಪ್ರೋಚ್ ಮಾಡಿ. ನನ್ನ ಅಡ್ರೆಸ್ ಗೊತ್ತಿಲ್ಲ, ಬಟ್ ಅವರ ಮಾವನ ಮನೆ ಅಡ್ರೆಸ್ ಗೊತ್ತಿದೆ. ಅವರ ಸೋದರ ಮಾವೊಂದು ಬಾಳೆ ಅಂಗ್-, ಆ, ಇದು ಅಂಗಡಿ ಇದೆ, ಬಾಳೆಹಣ್ಣಿನ ಅಂಗಡಿ, ಅಲ್ಲಿಗೆ ನೀನು ಹೋಗಿ ನಿಂಗೆಲ್ಲ ಸಿಗುತ್ತೆ, ಅವರ ಮಾಹಿತಿ ಸಿಗುತ್ತೆ. ರಾತ್ರಿ ಒಂಬತ್ತುವರೆ ಗಂಟೆಗೆ ನೇರವಾಗಿ ದೇವರಾಜ ಮಾರ್ಕೆಟ್ನ ಬಾಳೆಹಣ್ಣಿನ ಅಂಗಡಿಗೆ ಹೋದಾಗ ಹೋಗಿ ಅವರ ಅಡ್ರೆಸ್ ಅನ್ನು ತಗೊಂಡ್ರು. ಹಾಗಾಗಿ ನಾಗರಾಜನವರು ಮಾರನೇ, ಯಾಕಂದ್ರೆ ಅವ್ರಿಗೆ ಕೆಲಸ ಆಮೇಲೆ ಇರ್ಲಿಲ್ಲ ಆಗ. ಇಪ್ಪತ್ತೈದನೇ ತಾರೀಕು, ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಅವರು ಡೈರೆಕ್ಟ್ ಆಗಿ ಬಂದ್ರು. ಅವರು ಕಾಲೇಜಿಗೆ ಬಂದ್ರು, ಶಾಂತಿ ಕಾಲೇಜಿಗೆ ಬಂದ್ರು. ಇಮಿಡಿಯೇಟ್ ಆಗಿ ಆರ್ಡರ್ನ ಕೊಟ್ಟರು. ನಮಗೆ ಕಂಡೀಷನ್ ಏನಂದ್ರೆ, ನಮಗೆ ಫೆಸಿಲಿಟೀಸ್ ಕೊಟ್ಟಂತಹ ಇದು ಫ್ರೀಯಾಗಿ ಒಂದು ವರ್ಷ ಹಾಸ್ಟೆಲ್ ಅನ್ನು ಕೂಡ ಕೊಟ್ಟರು ಕಾಲೇಜಿನಲ್ಲಿ. ಆಗ ನಮಗೆ ನಾನು, ನಾಗರಾಜ್ ಅವರು ಮತ್ತು ಪುಟ್ಟಸ್ವಾಮಿ ಅವರ ಜೊತೆಗೆ ಜೊತೆ ಸೇರ್ಕೊಂಡ ಮೂರೇ ಮೂರು ಜನ ನಮ್ಮ ಒಟ್ಟು ಐದು ಕ್ಲಾಸ್ಗಳನ್ನ ನಾವು ನೋಡ್ಕೊಳ್ತಾ ಇದ್ದೆವು. ನಮಗೆ ಟೈಮಿಂಗ್ಸ್ ಇರ್ಲಿಲ್ಲ. ಈಗ ನಮಗೆ ಇದ್ದಿದ್ದು ಹದಿನಾರು ಗಂಟೆ ಪಾಠ ಮಾಡ್ಬೇಕಾಗಿದ್ದಿದ್ದು, ಆದ್ರೆ ನಾವು ಆಗ ಮಾಡ್ತಾ ಇದ್ದಿದ್ದು ಇಪ್ಪತ್ತೆರಡು ಗಂಟೆ ವಾರಕ್ಕೆ. ಮೂರು ಜನರು ಇಪ್ಪತ್ತೆರಡು ಗಂಟೆ ಪಾಠ ಮಾಡ್ತಾ ಇದ್ದೋ. ಒಂದು ನಮ್ಗೆ ಏನು ಅಂದ್ರೆ ಪಾಠ ಮಾಡೋದು ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿರಲಿಲ್ಲ. ಸ್ಟೂಡೆಂಟ್ಸ್ ಸಂಖ್ಯೆ ಬಹಳಷ್ಟು ಕಡಿಮೆ ಆಯ್ತು. ಬಹುಶಃ ಆಗಿನ ಬ್ಯಾಚ್ ನನಗೆ ತುಂಬಾ ಚೆನ್ನಾಗಿ ನೆನಪಿದೆ. ಎರಡನೇ ಸೆಕೆಂಡ್ ಬಿ ಕಾಮ್ ನಲ್ಲಿ ಚಿಕ್ಕರಾಜನ ಬ್ಯಾಚ್ ಇತ್ತು. ಚೆನ್ನಿಪುರ ನಾಗರಾಜ್ ಅವರು ಇದ್ರು. ಚೆನ್ನಿಪುರ ನಾಗರಾಜರ ಮೊದಲನೇ ತರಗತಿ ನಂದು, ಒಂದೇ ತರಗತಿ ಮೊದಲನೇ ತರಗತಿಯಲ್ಲಿ ಅವರು ನಾನು ಆದಷ್ಟು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದೆ. ಕ್ಲಾಸಿಗೆ ಹೋಗಿ ಅವರನ್ನ ಕೈ ಹಿಡಿದು ಇದು ಮಾಡ್ತಾ ಇದ್ದೆ. ಅದೇ ಲಾಸ್ಟ್ ಅವರು ಬಂದಿದ್ದು, ಮತ್ತೆ ಅವ್ರ ಕ್ಲಾಸಿಗೆ ಬಂದಿರಲಿಲ್ಲ. ಸೆಕೆಂಡ್ ಫೈನಲ್ ಇಯರ್ ನಲ್ಲಿ ಸಿದ್ದಯ್ಯ ಅಂತೇಳಿ ಅವರು ಈಗ ರಿಟೈರ್ಡ್ ಆದ್ರು. ಅವರು ಬೆಳಕವಾಡಿಯಲ್ಲಿ ಪ್ರಿನ್ಸಿಪಾಲ್ ಆಗಿ ಏನೋ ರಿಟೈರ್ಡ್ ಆಗಿ ಆದ್ರು. ಅವರು ನಮ್ಮ ಸ್ಟೂಡೆಂಟ್ಸ್. ಹೀಗಾಗಿ ಒಂದೊಂದು ಬ್ಯಾಚ್ಗಳ ಬಗ್ಗೆ ಕೂಡ ನಮ್ಗೆ ನೆನಪಿದೆ. ಹೀಗಾಗಿ ಸುಮಾರು ಮೂವತ್ತೆಂಟು ವರ್ಷ ನಾಲ್ಕು ತಿಂಗಳು ಸತತವಾಗಿ ಸಹ ನಾನು ಶಾಂತಿ ಕಾಲೇಜಿನಲ್ಲಿ ಕಳಿಬೇಕಾಗಿ ಬಂತು. ನಮ್ಗೆ ಯಾವುದೇ ಟ್ರಾನ್ಸ್ಫರ್ ಇಲ್ಲ. ಮೂವತ್ತೆಂಟು ವರ್ಷ ನಾಲ್ಕು ತಿಂಗಳು ನನ್ನ ಸರ್ವಿಸ್ ಪೂರ್ಣ ಪ್ರಮಾಣದಲ್ಲಿ ಶಾಂತಿ ಕಾಲೇಜಲ್ಲಿ ನಡೆಯಿತು. ಬಹುಶಃ ನಾನು ಎರಡು ಬಾರಿ ನನಗೆ ನಾನು ಮೈಸೂರಿಗೆ ಟ್ರಾನ್ಸ್ಫರ್ಗೆ ಟ್ರೈ ಮಾಡಿದ್ದೆ. ಎರಡೂ ಕಡೆಗೂ ನನಗೆ ಟ್ರಾನ್ಸ್ಫರ್ ಆಗಿತ್ತು. ಅಂದ್ರೆ ಬನ್ವಾಯ್ಸ್ ಕಾಲೇಜಿಗೂ ನನಗೆ ಟ್ರಾನ್ಸ್ಫರ್ ಆಗಿತ್ತು, ಇನ್ನೊಂದು ಆ ವಿದ್ಯಾವರ್ಧಕ ಕಾಲೇಜು ಕೂಡ. ಎರಡೂ ಕಾಲೇಜ್ ನನಗೆ ಒಪ್ಪಿಗೆಯನ್ನು ಕೊಟ್ಟಿದ್ರು. ಆದ್ರೆ ಕೊನೆ ಯಾವುದೋ ಒಂದು ಕಾರಣಕ್ಕಾಗಿ ನಾನು ಶಾಂತಿ ಕಾಲೇಜಿಂದ ಬಿಟ್ಟು ಹೋಗಿರಲಿಲ್ಲ. ಒಂದು ವೇಳೆ ಬಿಟ್ಟು ಹೋಗಿದ್ದಿದ್ರೆ ನಾನು ಈ ಎಷ್ಟೋ ವಿಷಯಗಳಲ್ಲಿ ವಂಚಿತರಾಗ್ತಿದ್ದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹೀಗಾಗಿ ಮೂವತ್ತೆಂಟು ವರ್ಷ ನಾಲ್ಕು ತಿಂಗಳಲ್ಲಿ ನನಗೆ ಇದ್ದಂತಹ, ನನಗೆ ಖುಷಿಯಾಗಿ ಇರುವಂತದ್ದು ಅಂತಂದಾಗ ನನ್ನ ವಿದ್ಯಾರ್ಥಿ ಬಳಗ.
ನನ್ನ ಆ ದಿವಸದಿಂದ ಕೊನೆ ದಿವಸ ಡಿಸೆಂಬರ್ ಮೂವತ್ತ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದ್ದಂತಹ ಎಲ್ಲ ವಿದ್ಯಾರ್ಥಿಗಳಿಂದ ನಿಜವಾಗಿ ನನಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳಾಗಿದ್ದರು. ಯಾವ ಸಾಕಷ್ಟು ನಾನು ವಿದ್ಯಾರ್ಥಿಗಳಿಗೆ ಬೈದಿದ್ದೇನೆ, ಸಾಕಷ್ಟು ನಾನು ಕೆಲವೊಂದು ಸ್ಟ್ರಿಕ್ಟ್ನೆಸ್ ಮಾಡಿದ್ದೇನೆ. ಆದರೂ ಕೂಡ ಅದನ್ನು ಯಾವುದನ್ನು ತಲೆಗೆ ಹಾಕೊಳ್ಳದೆ ಒಂದೇ ಒಂದು ಸಣ್ಣ ಪ್ರಾಬ್ಲಮ್ ಅನ್ನು ಕೂಡ ವಿದ್ಯಾರ್ಥಿಗಳಿಂದ ನಾನು ಎದುರಿಸಲಿಲ್ಲ. ಇದರ ಜೊತೆಗೆ ನನಗೆ ಬಹಳಷ್ಟು ಸಹಕಾರವನ್ನು ಕೊಟ್ಟಂಥದ್ದು ನಮ್ಮ ಆಡಳಿತ ಮಂಡಳಿಯವರು. ಆಡಳಿತ ಮಂಡಳಿ ಸಾಕಷ್ಟು, ಸಪೋಸ್ ನಾನು ಏನೇ ಕೇಳಿದ್ರು ಕೂಡ, ಏನೇ ಮಾಡಿದ್ರು ಕೂಡ ಅದನ್ನ ಸಾಮಾನ್ಯವಾಗಿ ನಾನು ನನಗೆ ಹೆಚ್ಚು ಪುಟ್ಟಸ್ವಾಮಿ ಅವರು ಇದ್ರು, ಅವರ ಮುಖಾಂತರನೇ ಮಾಡಿಸ್ತಾ ಇದ್ದಿದ್ದು. ಆದ್ರೆ ಪುಟ್ಟಸ್ವಾಮಿ ಅವರು ನಾವು ಹೋದಾಗ ಇದುವರೆಗೂ ಅದು ನಾಗಮಣಿ ಮೇಡಮ್ ಆಗಿರ್ಬೋದು, ಕೆಂಪಣ್ಣವರಂತೂ ನಮಗೆ ಆ ದಿವಸದಿಂದ ಇವತ್ತುವರೆಗೂ ಇವತ್ತುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಸಣ್ಣ ಸಮಸ್ಯೆಯನ್ನು ಕೂಡ ಆಡಳಿತ ಮಂಡಳಿಯವರು ಮಾಡಲಿಲ್ಲ. ಏನೇ ವಿಷಯ ಇದ್ರೂ ಕೂಡ ನಮ್ಮನ್ನ ಕೂರಿಸ್ಕೊಂಡು ಅವರು ನಿಮ್ಮ ಸಲಹೆ ಕೇಳ್ತಾ ಇದ್ರು. ಜೊತೆಗೆ ನಾವು ಸಲಹೆ ಕೊಟ್ಟಿದ್ದನ್ನು ಅವ್ರು ಚಾಚು ತಪ್ಪದೆ ಮಾಡ್ತಾ ಇದ್ರು. ಕಾರಣ ಅವರಿಗೆ ಗೊತ್ತಿತ್ತು, ನಾವು ಏನೇ ಮಾಡಿದ್ರು ಕೂಡ ಕಾಲೇಜಿನ ಒಳಿತಿಗಾಗಿ ಮಾಡ್ತಾ ಇದ್ದೀವಿ ಅನ್ನೋದು ಅವರಿಗೆ ಗೊತ್ತಿತ್ತು. ಸೊ ನಮ್ಮ ಮಿತ್ರರೇ, ಈ ಮೂವತ್ತೆಂಟು ವರ್ಷಗಳಲ್ಲಿ ನಾವು ಏನು ಮಾಡ ಕಳೆದಿದ್ವೋ ಇದನ್ನು ಮೆಲುಕು ಹಾಕೋದಾದ್ರೆ ಬಹುಶಃ ಶಾಂತಿ ಕಾಲೇಜಿನಲ್ಲಿ ಆಗ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದ ಸಂಖ್ಯೆ ಪಿ ಯು ಸಿ ಡಿಗ್ರಿ ಎಲ್ಲ ಸೇರಿ ಒಂದು ಐವತ್ತರಿಂದ ಅರವತ್ತು ಸ್ಟೂಡೆಂಟ್ಸ್ಗಳಿದ್ರು ಅಷ್ಟೇ. ಆದ್ರೆ ಈಗಾಗಲೇ ಕೆಲವು ನಮ್ಮ ವಿದ್ಯಾರ್ಥಿಗಳು ಹೇಳಿದ್ರು ಪುಟ್ಟಸ್ವಾಮಿಯವರ ನಾಯಕತ್ವ ಅಂತ ಹೇಳಿ. ನಿಜವಾಗಿಯೂ ಪುಟ್ಟಸ್ವಾಮಿಯವರ ನಾಯಕತ್ವ ನಮ್ದೆಲ್ಲ ಸಪೋರ್ಟ್ ಇತ್ತು ಅಷ್ಟೇ ಅವರಿಗೆ. ನಾಯಕತ್ವದಲ್ಲಿ ಆ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರ ಮೀರಿತ್ತು, ಒಂದು ಸಾವಿರ ಮೀರಿತ್ತು. ನನ್ನ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನಾನು ಮೇಂಟೈನ್ ಮಾಡಿದ್ದೆ, ಬಹುಶಃ ನನ್ನ ಸಿಸ್ಟಮ್ ನಲ್ಲಿ ಇರ್ಬೋದು. ಯಾವ ರೀತಿ ಬೆಳ್ಕೊಂಡು ಬಂತು ಒಂದು ಹತ್ತಿಪ್ಪತ್ತು ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ಬಂತು. Up to two thousand seventeen, ಎರಡ್ ಸಾವಿರದ ಹದಿನೇಳರಲ್ಲಿ ನಮಗೆ ಫಸ್ಟ್ ಬಿ ಕಾಮಿಗೆ ಸೀಟೇ ಸಿಗ್ತಾ ಇರಲಿಲ್ಲ. ಸೀಟಿಗೋಸ್ಕರ ಫೈಟ್ ನಡೀತು. ಒಂದು ಸೀಟ್ ಕೊಡಿಸಿ ಅಂತೇಳಿ ನಾವು ಉಪಾಧ್ಯಕ್ಷರಾದಂಥ ಶಿವನ ಶಿವಲಿಂಗಪ್ಪನವರು ಬೇಡ್ಕೊಂಡು ಬಂದು ಗಲಾಟೆ ಮಾಡಿದ್ರು. ನಾನೊಬ್ಬ ಉಪಾಧ್ಯಕ್ಷ ಕಾಲೇಜಿದ್ದು ಒಂದು ಸೀಟ್ ಸಿಕ್ಸಲ್ಲ ಸಿಕ್ಕಲ್ಲ ಕೊಡಲ್ಲ ಅಂತಂದ್ರೆ ಕಾಮರ್ಸ್ ಸೀಟ್ ಇಲ್ಲ, extra seat fifteen percent seat extra ಅದು ಖಾಲಿ ಆಗ್ಬಿಡ್ತು. ಆ ಲೆವೆಲ್ ನಾನು ಅವ್ರಿಗೆ ಹೇಳಿದ್ದೆ, ನನ್ನ ಕಾಲೇಜನ್ನು ನಾನು ಇದನ್ನು ನೋಡ್ಬೇಕು, ಇದನ್ನು ನೋಡಕ್ಕೆ ನಾನು ಆ ದಿವಸ ಪಟ್ಟಂತ ಖುಷಿ ಬೇರೆ ಯಾವ ದಿವಸನೂ ಇಲ್ಲ.
ಆದರೆ ನಂತರದ ದಿನಗಳಲ್ಲಿ ಅದು ಹಾಗೆಯೇ ಇಳಿತಾ ಬಂತು, ಸ್ಟ್ರೆಂತ್ ಸ್ವಲ್ಪ ಇಳಿತಾ ಬಂತು. ಕಾರಣಗಳು ನೂರಾರು ಇರ್ಬೋದು. ಹಾಗಾಗಿ ಅವರ ಯುಗದಲ್ಲಿ ಪುಟ್ಟಸ್ವಾಮಿ ಅವರ ನೇತೃತ್ವದಲ್ಲಿ ನಾಲ್ಕು ಜನರು ನಾವು ಕಾಮರ್ಸ್ ಮಾಸ್ಟರ್ಗಳು ಇದ್ವಿ, ಫೈಟ್ ಮಾಡ್ತಾ. ಬಹುಶಃ ನಾವು ಇವತ್ತಿನ ಎಜುಕೇಶನ್ ಸಿಸ್ಟಮ್ ಬಹಳಷ್ಟು ಬದಲಾವಣೆ ಆಗಿದೆ. ಎನ್ ಇ ಪಿ ಆಗಿರ್ಬೋದು, ಎಸ್ ಇ ಪಿ ಆಗಿರ್ಬೋದು, ಹೀಗೆ ಬೇರೆ ಬೇರೆ. ಬಟ್ ನಮ್ಮ ಕಾಮರ್ಸ್ ಅಲ್ಲಿ ಶಾಂತಿ ಕಾಲೇಜು ಚೆನ್ನಾಗಿತ್ತು ಮತ್ತೊಂದು ಅಂತ ಏನಾದ್ರೂ ಹೇಳೋದಾದ್ರೆ, ಯಾಕಂದ್ರೆ ಮಧು ಮಾದೇಗೌಡರು ಒಂದ್ಸರ್ತಿ ಅವರ ಎಲೆಕ್ಷನ್ ವಿಷಯದಲ್ಲಿ ನಮ್ಮ ಕಾಲೇಜಿಗೆ ಬಂದಿದೆ. ಅವ್ರು ಭಾಷಣ ಮಾಡ್ತಾ ಕಾಮರ್ಸಿಗೆ ಕಾಮ ಶಾಂತಿ ಕಾಲೇಜು ತುಂಬಾ ಫೇಮಸ್ಸು ಅಂತ ಅವ್ರ ಬಾಯಲ್ಲೇ ಬಂತು ಭಾರತಿ ಕಾಲೇಜಿನ. ನಮಗೆ ಆ ದಿವಸದಿಂದ ನನಗೆ ಆಗಿರೋದೇನು, ಏನು ಯುನಿಕ್ನೆಸ್ ಇದೆ, ಏನು ವಿಶೇಷತೆ ಇದೆ ಶಾಂತಿ ಕಾಲೇಜಲ್ಲಿ ಕಾಮರ್ಸ್ ಅಂತ ಅಂದಾಗ ನಮಗೆ ಬಂದಂತ ಕೆಲವು ಪಾಯಿಂಟ್ಸ್ಗಳು ಇಷ್ಟೇನೆ. ಒಂದು, ನಾವು ಅಡ್ವಾನ್ಸ್ ಆಗಿ ಥಿಂಕ್ ಮಾಡಿದ್ದೀವಿ. ಉದಾಹರಣೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾವು ಫ್ಯಾಕ್ಟ್ರಿ ವಿಸಿಟ್ ಅನ್ನ ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಎಂಬತ್ತೊಂಬತ್ತರಲ್ಲಿ ಫ್ಯಾಕ್ಟ್ರಿ ವಿಸಿಟ್ ಅನ್ನ ನಾವು ನಂಜನಗೂಡಿನ ಸೌತ್ ಇಂಡಿಯಾ ಪೇಪರ್ ಮಿಲ್ಸ್ ಸೇರ್ಕೊಂಡಾಗೆ ಫ್ಯಾಕ್ಟ್ರಿ ವಿಸಿಟ್ ಅನ್ನ ನಾವು ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಕಂಟಿನ್ಯೂಸ್ ಆಗಿ ಎಲ್ಲ ವರ್ಷಗಳಲ್ಲಿ ಸ್ಟೂಡೆಂಟ್ಸ್ ಅನ್ನ ಫ್ಯಾಕ್ಟ್ರಿಗಳಿಗೆ ಪ್ರಾಕ್ಟಿಕಲ್ ಆಗಿ ಕರ್ಕೊಂಡು ಹೋಗ್ತೀವಿ. New education policy two thousand ಟ್ವೆಂಟಿಯಲ್ಲಿ ಅದನ್ನ ಅಳವಡಿಸಿದ್ದಾರೆ. ನಾವು ಎಂಬತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ದು, ಆದ್ರೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಅದನ್ನ ಅಳವಡಿಸಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಸ್ಟೂಡೆಂಟ್ಸ್ ಕೋಆಪರೇಟಿವ್ ಸ್ಟೋರ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು. ಸ್ಟೂಡೆಂಟ್ಸ್ ಕೋಆಪರೇಟಿವ್ ಸ್ಟೋರ್ ಅಂತೇಳಿ ನೀವೆಲ್ಲರೂ ಕೂಡ ಕೆಲವರು ಇದ್ರೆ ಎರಡ್ ಸಾವಿರದ ಮೂರರ ನಂತರ ಬ್ಯಾಚ್ಗಳಿದ್ರೆ ಅವರಿಗೆ ಗೊತ್ತಿದೆ. ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ತಾನು ಒಂದ್ ದಿವಸ ವರ್ಕ್ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಚಲನ್ನು ಗೊತ್ತಿರಲಿಲ್ಲ, ಪಾಸ್ಬುಕ್ ಅಂದ್ರೆ ಏನು ಗೊತ್ತಿರಲಿಲ್ಲ, ಬ್ಯಾಂಕ್ ಅಂದ್ರೆ ಏನು ಗೊತ್ತಿರಲಿಲ್ಲ ಆಗಿನ ಕಾಲದಲ್ಲಿ. ಇವತ್ತು ಬಿಡಿ, ಇವತ್ತು ತುಂಬಾ ಚೇಂಜಸ್ ಆಗಿದೆ, ಅಡ್ವಾನ್ಸ್ ಆಗೋಗಿದೆ. ಆದ್ರೆ ಆ ದಿವಸ ಏನೂ ಗೊತ್ತಿರಲಿಲ್ಲ ಆ ಸ್ಟೂಡೆಂಟ್ಸ್ಗೆ. ಪ್ರಾಕ್ಟಿಕಲ್ ಎಜುಕೇಶನ್ ಅಂತ ಎರಡ್ ಸಾವಿರದ ಮೂರರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವು. ಅದು ಈಗ ಲಾಸ್ಟ್ ನಾವು ರಿಟೈರ್ಡ್ ಆಗುವವರೆಗೂ ಅದು ಕಂಟಿನ್ಯೂ ಆಗಿ ಬಂತು. ಯಾಕಂದ್ರೆ ನಂತರ ಇನ್ನೂ ಕಂಟಿನ್ಯೂ ಮಾಡಕ್ ಆಗಲ್ಲ, ಅದು ಕೆಲವು ಕಾರಣಗಳಿಂದಾಗಿ. ನಾನು ರಿಟೈರ್ಡ್ ಆಗುವವರೆಗೂ ಅದು ನಡ್ಕೊಂಡು ಬಂದಿದೆ. ಅದರಲ್ಲಿ ಬಂದಂತ ಹಣವನ್ನ ನಾವು ಮೆರಿಟ್ ಸ್ಟೂಡೆಂಟ್ಸ್ಗಳಿಗೆ ಪ್ರತಿ ವರ್ಷ ಕೊಟ್ಟಿದ್ದೀವಿ. ಒಂದು ಜೊತೆಗೆ ನಮ್ಮ ಕಾಲೇಜಿನ ಸಂಸ್ಥಾಪಕರಾದಂತಹ ದಿವಂಗತ ಕೆ ಎನ್ ನಾಗೇಗೌಡರ ಹೆಸರಿನಲ್ಲಿ ವಾಣಿಜ್ಯ ವಿದ್ಯಾರ್ಥಿ ಸಂಘದ ವತಿಯಿಂದ ಒಂದು ದತ್ತಿ ನಿಧಿಯನ್ನ ಇಟ್ಟಿದ್ದೀವಿ. ಅದು ಮೂರು ಲಕ್ಷ ರೂಪಾಯಿ ಹಣ ಇದೆ, ಮೂರು ಲಕ್ಷ ರೂಪಾಯಿ ಹಣ ಇದೆ. ಅದನ್ನ ಸಂಸ್ಥೆಯ ಅಧ್ಯಕ್ಷರು ಮತ್ತು ಖಜಾಂಚಿಯ ಹೆಸರಿನಲ್ಲೇ ಇಟ್ಟು ಅದಕ್ಕೆ ಒಂದು ಬೈಲಾವನ್ನು ತಯಾರು ಮಾಡಿ ಪ್ರತಿ ವರ್ಷ ಕಾಮರ್ಸ್ ವಿದ್ಯಾರ್ಥಿಗಳು ಯಾರು ಹೈಯೆಸ್ಟ್ ಮಾರ್ಕ್ಸ್ ಅನ್ನ ಪ್ರತಿ ಕ್ಲಾಸ್ನಲ್ಲಿ ತಗೊಳ್ತಾರೋ ಅವ್ರಿಗೆ ಅದನ್ನ ಆ ಪ್ರೈಸ್ ಮನಿ ಅಂತೇಳಿ ಕೊಡಬೇಕು ಅಂತೇಳಿ ಒಂದು ಬೈಲಾವನ್ನ ಮಾಡಿ ಅದರಲ್ಲಿ ಅದಕ್ಕೆ ಕಾರಣಕರ್ತರು ಕೂಡ ಇದೆ. ಅದಕ್ಕೆ ಮುಖ್ಯವಾದ ಕಾರಣಕರ್ತ ಇನ್ನೂ ಒಬ್ರು ಇಲ್ಲೇ ನಮ್ಮ ವೇದಿಕೆ ಮುಂಭಾಗ ಇದ್ದಾರೆ, ನಮ್ಮ ಎಂ ಸಿ ಶಿವಕುಮಾರ್ ಅವರು. ಅವರು ಪ್ರೊಫೆಸರ್, ಮಹಾರಾಣಿಸ್ ಕಾಲೇಜಿನಲ್ಲಿ ಈಗ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಬೇರೆ ಕಾಲೇಜಿಗೆ, ಗೌರ್ಮೆಂಟ್ ಕಾಲೇಜಲ್ಲಿ ಇದ್ದಾರೆ. ಅವರು ಕೂಡ ನಮಗೆ ಹೆಗಲಿಗೆ ಹೆಗಲು ಕೊಟ್ಟಂತ ಒಬ್ಬ ಅಧ್ಯಾಪಕ ಮಿತ್ರ. ಅದನ್ನ ಇವತ್ತು ನಾವು ಸನ್ಮಾನ್ಯ ನಾಗೇಗೌಡರ ದತ್ತಿ ನಿಧಿ ಅಂತ ಹೇಳಿ ಕಾಮರ್ಸ್ ವಿಭಾಗದ ವಿದ್ಯಾರ್ಥಿಗಳಿಂದ ಮೂರು ಲಕ್ಷ ರೂಪಾಯಿ ಹಣವನ್ನು ಹಾಗೆ ಇಟ್ಟಿದ್ದೀವಿ. ಅದನ್ನ ಮ್ಯಾನೇಜ್ಮೆಂಟ್ನವರು ಅದನ್ನ ಎವ್ರಿ ಇಯರ್ ಅದು ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಹೈಯೆಸ್ಟ್ ಮೆರಿಟ್ ನವರಿಗೆ ಪ್ರೈಸ್ ಮನಿ ಅಂತೇಳಿ ಕೊಡ್ತಾರೆ. ಇದು ನಮ್ಮಲ್ಲಿರುವಂತಹ ಮತ್ತೊಂದು ಯುನೀಕ್ನೆಸ್. ಇದರ ಜೊತೆಗೆ ಕಾಮರ್ಸ್ ಅಧ್ಯಾಪಕರು ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅಟೆಂಡೆನ್ಸ್ ವಿಷಯದಲ್ಲಾಗಲಿ ಅಥವಾ ಇನ್ಯಾವುದೇ ವಿಷಯಗಳಲ್ಲಾಗಲಿ ಸಾಕಷ್ಟು ಸ್ಟ್ರಿಕ್ಟ್ ಆಗೇ ಇದ್ರು. ಸಾಕಷ್ಟು ಸಾಕಷ್ಟು ಸ್ಟ್ರಿಕ್ಟ್ ಆಗಿ ನಡ್ಸ್ಕೊಂಡು ಬಂದ್ರು. ಯಾವಾಗ ಅಧ್ಯಾಪಕರು ಸ್ಟ್ರಿಕ್ಟ್ ಆಗೇ ಇದ್ರು, ವಿದ್ಯಾರ್ಥಿಗಳು ತನ್ನಿಂದ ತಾನೇ ಅವರನ್ನ ಫಾಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೀಗಾಗಿ ಕಾಮರ್ಸ್ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಬೆಳೀತಾ ಬಂತು. ಜೊತೆಗೆ ಸೆಮಿನಾರ್ಸ್ಗಳನ್ನ ಮಾಡುವಂಥದ್ದು, ವರ್ಕ್ಶಾಪ್ಗಳನ್ನು ಮಾಡುವಂಥದ್ದು, ಸ್ಟೂಡೆಂಟ್ಸ್ಗಳನ್ನ ಇನ್ವಾಲ್ವ್ ಮಾಡುವಂಥದ್ದು, ಇದೆಲ್ಲದರ ಜೊತೆಗೆ ಶಾಂತಿ ಕಾಲೇಜಿನಲ್ಲಿ ವಾಣಿಜ್ಯ ವಿದ್ಯಾರ್ಥಿ ಸಂಘ ಅಂತ ಒಂದು ಸಂಘನ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಸ್ಟಾರ್ಟ್ ಮಾಡಿದೆ. ದಿವಂಗತ ಆ ವೈಸ್ ಚಾನ್ಸಲರ್ ಆಗಿರುವಂತಹ ಅನಂತ್ ಡಿ ಆರ್ ಅನಂತ್ ರವರು ಅದನ್ನು ಉದ್ಘಾಟನೆ ಮಾಡಿದ್ರು. ಇದಕ್ಕೆಲ್ಲ ಕಾರಣ ಇಷ್ಟೇ, ನಾವು ಏನೇ ಹೇಳಿದ್ರು ನಮ್ಮ ಪುಟ್ಟಸ್ವಾಮಿ ಅವರು ನಮ್ಮ ಹೆಚ್ ಒ ಡಿ ಆಗಿದ್ರು, ನಾವು ಹೇಳಿದ ತಕ್ಷಣ ಅವರು ಒಪ್ಪಿಬಿಡ್ತಾ ಇದ್ರು. ವಿದ್ಯಾರ್ಥಿ ಸಂಘ ಮಾಡಿದಾಗ ಬಹಳಷ್ಟು ಅಬ್ಜೆಕ್ಷನ್ಸ್ಗಳು ಬಂತು, ನನಗೇನೆ ಬಂತು. ಆದ್ರೆ ನಂತರ ಅಬ್ಜೆಕ್ಷನ್ ಯಾರು ಮಾಡಿದ್ರು ಅವರೇ ಅದನ್ನ ಒಪ್ಪಿಕೊಂಡು ಅವರೇ ಇನ್ನೊಂದು ಸಂಘವನ್ನು ಕೂಡ ಸ್ಟಾರ್ಟ್ ಮಾಡಿದ್ರು. ಇದು ಬಹಳಷ್ಟು ಖುಷಿ ಪಡೆದಂತಹ ಒಂದು ನಮಗೆ ವಿಷಯ. ಇದರ ಜೊತೆಗೆ ನನಗೆ ಇನ್ನೊಂದು ಖುಷಿಯಾದಂತಹ ವಿಷಯ ನಾವು ಮಾಡಿದಂತಂತಂದ್ರೆ, ಆ ನಮ್ಮ ಕಾಲೇಜಿನಲ್ಲಿ ಆಗ ನಾವು ಹಣಕ್ಕೋಸ್ಕರ ಸಾಲ ಅಂತಂದ್ರೆ ಬಹಳ ಕಷ್ಟ ಆಗ್ತಿತ್ತು ನಮಗೆ. ನಾವೆಲ್ಲ ಸ್ಟಾರ್ಟಿಂಗ್ ಲೆಕ್ಚರ್ ಆಗಿದ್ದಾಗ ನಾನು ಏಯ್ಟಿ ಸಿಕ್ಸ್ ಅಲ್ಲಿ ಬಂದಿದ್ದು, ಏಯ್ಟಿ ಸೆವೆನ್ ಏಯ್ಟಿ ಏಯ್ಟ್ ಅಲ್ಲಿ ನೋಡಿದಾಗ ಎಲ್ಲ ಲೆಕ್ಚರ್ಸ್ಗಳು ಕೂಡ ನಮ್ದು N D C C bank ಮಳವಳ್ಳಿಯಲ್ಲಿ ಸಾಲ ತಗೊಳ್ತಾ ಇದ್ರು. ಸಂಬಳದ ಮೇಲೆ ಸಾಲ ಅಂತ ಹೇಳಿ ಎಸ್ ಆರ್ ಎಸ್ ಲೋನ್ ಅಂತ ಅದನ್ನು ಕರೀತಾರೆ, ಸಾಲ ತಗೊಳ್ತಾ ಇದ್ರು. ಅದನ್ನು ನೋಡಿದಾಗ ನನಗೆ ಅನಿಸ್ತು, ನಾನು ಕೂಡ ಸಾಲ ತಗೊಂಡೆ. Twenty three percent per annum interest rate ಇತ್ತು, ಇಪ್ಪತ್ಮೂರು ಪರ್ಸೆಂಟ್. ನೀವು ಕೇಳಿದ್ರೆ ಆಶ್ಚರ್ಯ ಆಗ್ಬೋದು, ಇಪ್ಪತ್ತ ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಅನ್ನ ಅವರು ಹಾಕ್ತಾ ಇದ್ರು. ಒಂದು ದಿವಸ ಎಂಬತ್ತ ಒಂಬತ್ತರಲ್ಲಿ ಒಂದು ದಿವಸ ನಾನು ಇಲ್ಲೇ ಇದ್ದೆ, ಇನ್ನೂ ಮದುವೆ ಆಗಿರ್ಲಿಲ್ಲ. ಆಗ ಕೂತ್ಕೊಂಡು ಯೋಚನೆ ಮಾಡಿದೆ, ಇಪ್ಪತ್ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಕೊಟ್ಟುಕೊಂಡು ಯಾಕೆ ಇವರು ಸಾಲ ತಗೊಳ್ತಾ ಇದ್ದಾರೆ, ಬದಲಾಗಿ ನಾವೇ ಯಾಕೆ ಒಂದು ಫೈನಾನ್ಸ್ ಅನ್ನ ಮಾಡಬಾರ್ದು ನಮ್ಮ ಲೆಕ್ಚರ್ಸ್ಗಳಿಗೆ ವೆಲ್ಫೇರ್ಗೋಸ್ಕರ ಅಂತೇಳಿ ನಾನು ಕೂತ್ಕೊಂಡು ಕಂಪ್ಲೀಟ್ ಆಗಿ ಒಂದು ಬೈಲಾ ಎಲ್ಲ ರೆಡಿ ಮಾಡಿದೆ. ಪುಟ್ಟಸ್ವಾಮಿ ಅವರು ಸಾಯಂಕಾಲ ಬಂದ್ರು, ಸರ್ ನಾನು ಈ ತರ ಒಂದು ಮಾಡಿದ್ದೀನಿ, ಸುಮ್ಮನೆ ನಾವು ಬ್ಯಾಂಕಿಗೆ ಹೋಗ್ಬಿಟ್ಟು ಒದ್ದಾಡೋದಕ್ಕಿಂತ ನಾವೇ ಯಾಕೆ ನಮ್ಮ ಲೆಕ್ಚರ್ಸ್ಗಳಿಗೆ ಅಥವಾ ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ಸಹಾಯ ಮಾಡಬಾರ್ದು ಅಂತ ಹೇಳಿ ಅವತ್ತು ನಾವು ಸ್ಟಾರ್ಟ್ ಮಾಡಿರೋದು. ಪ್ರತಿಯೊಬ್ಬರು ನೂರು ನೂರು ರೂಪಾಯಿ ಮಾತ್ರ. ಈಗ ನಾವು ಏನು ಇಡೀ ಸ್ಟೇಟ್ನಲ್ಲಿ ಅಥವಾ ರಾಷ್ಟ್ರದಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಏನು ಇದೆಯೋ ಅದನ್ನ ನಾವು ಮಾಡಿರೋದು ಎಂಬತ್ತ ಒಂಬತ್ತರಲ್ಲಿ. ಎಂಬತ್ತೊಂಬತ್ತರಲ್ಲಿ ನಾನು ಅದನ್ನ ಫಸ್ಟ್ ಬೈಲಾ ಮಾಡಿದ ಹತ್ತು ಜನರನ್ನು ಮಾತ್ರ ತಗೊಂಡ ಹತ್ತು ಜನರು ತಗೊಂಡು ಇದು ಫೈನಾನ್ಸ್ ಅಂತ. ಆಗ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೆಸರಿಟ್ಟಿಲ್ಲ, ಬದಲಾಗಿ ಫೈನಾನ್ಸ್ ಅಂತ ಇಟ್ಕೊಂಡ, ನಮ್ಮ ವೆಲ್ಫೇರ್ ಅಂತ ಹೇಳಿ. ಇಪ್ಪತ್ತ ಒಂದು ವರ್ಷ ನಡೀತು, ಒಂದೇ ಒಂದು ರೂಪಾಯಿ ವ್ಯತ್ಯಾಸ ಆಗದ ಹಾಗೆ ಸಾಲ ಕೊಡ್ತಾ ಇದ್ದು. ಬಹಳಷ್ಟು ನಮ್ಮ ಜನ ಅಧ್ಯಾಪಕರು ತುಂಬಾ ಅದರಿಂದ ಬೆನಿಫಿಟ್ ಅನ್ನ ತಗೊಂಡಿದ್ರು. ಕೊನೆಗೆ ನಾವೆಲ್ಲ ರಿಟೈರ್ಡ್, ಕೆಲವು ಲೆಕ್ಚರ್ಸ್ ರಿಟೈರ್ಡ್ ಆಗ್ತಾ ಇದ್ದಾಗ ಅದನ್ನು ಹಾಗೇನೆ ಕ್ಲೋಸ್ ಮಾಡಿದ್ವಿ ನಾವು. ನಿಜವಾಗಿ ಅದು ಅದರ ಉದ್ದೇಶದಿಂದ ಅದನ್ನ ನಾನು ಟೂ ತೌಸಂಡ್ ಸೆವೆನ್ ಅಲ್ಲಿ ನಾನು ನಮ್ಮ ನಾಗರಾಜ್ ಅವರಿಗೆ ಗೊತ್ತಿದೆ, ನಾನು ಹೆಫೈಟ್ ಅಲ್ಲಿ ಗಂಗೋತ್ರಿಯಲ್ಲಿ ನಾನು ಪಿ ಎಚ್ ಡಿ ಮಾಡ್ತಾ ಇದ್ದೆ. ಒಂದು ದಿವಸ ಅದರ ಆನ್ಯುವಲ್ ಸ್ಟೇಟ್ಮೆಂಟ್ ಅನ್ನ ಸರಸ್ವತಿಪುರಂನಲ್ಲಿ ಎಲ್ಲ ಪ್ರಿಂಟ್ ಔಟ್ ತಗೊಂಡು ಬಂದು ಬಂದೆ. ಆಗ ನನ್ನ ಪಿ ಎಚ್ ಡಿ ಗೈಡ್ ಆದಂತಹ ದೇವಂತ ನಂಜೇಗೌಡರು, ಏನಪ್ಪಾ ಇದು ಅಂತ ಕೇಳಿದ್ರು. ಸರ್, ನಾವೊಂದು ಈ ತರ ಮಾಡಿದ್ದೀವಿ ಸೆಲ್ಫ್ ಹೆಲ್ಪ್ ಗ್ರೂಪ್ ಅದು, ಕೊಡಿ ನೋಡೋಣ. ಅವ್ರಿಗೆ ಇದರ ಮೇಲೆ ಬಹಳ ಇಷ್ಟ ಇತ್ತು. ಅದನ್ನ ನೋಡ್ಬಿಟ್ಟು ಏನಪ್ಪಾ ಇದು ಇಷ್ಟೊಂದು ಅದ್ಭುತ ಕೆಲಸ ನೀವು ಮಾಡಿದಿರಿ ನಿಮ್ ಕಾಲೇಜಿನಲ್ಲಿ ಅಂತೇಳಿ ನನ್ ಬೆನ್ ತಟ್ಬಿಟ್ಟು, ಅವ್ರು ತುಂಬಾ ಸಿಗರೇಟ್ ಸೇದ್ತಾ ಇದ್ರು, ಸಿಗರೇಟ್ ಸೇದ್ತಾ ಎಲ್ಲಾನು ಸದ್ಯ ಮಾಡಿದ್ರು, ಇಲ್ಲ ಇಟ್ಟಿನ ಟೇಬಲ್ ಮೇಲೆ ಅಂತ ಹೇಳಿದ್ರು. ನಾವು ಒಂದ್ ದಿವಸ ನೋಡ್ಬೇಕು. ಅದಕ್ಕೆ ಆ ಒಂದು ಸ್ಟೇಟ್ಮೆಂಟ್ ಅನ್ನ ನೋಡಿ ಅವರು, ಇಲ್ಲಿ ನಾವ್ಯಾಕೆ ಇಲ್ಲಿ ಸ್ಟಾರ್ಟ್ ಮಾಡಬಾರ್ದು ಸರ್, ದಯವಿಟ್ಟು ಬೇಡ ಸರ್ ಅಂತಂದೆ, ಈಗ ತುಂಬಾ ಕಷ್ಟ ಇದೆ. ಆದ್ರೆ ಅವರು ಸ್ವಲ್ಪ ಹಠವಾದಿ, ಇಲ್ಲ ಇಲ್ಲ ಮಾಡೋಣ ಅಂತ ಹೇಳಿ ಮಾಡಿದ್ರು. ಅದರಲ್ಲಿ ಅದು ಇವತ್ತು ಮ್ಯೂಚುವಲ್ ಅಸಿಸ್ಟೆನ್ಸ್ ಅಂತೇಳಿ ಇವತ್ತು ನಡೀತಾ ಇದೆ. ಮ್ಯೂಚುವಲ್ ಅಸಿಸ್ಟೆನ್ಸ್ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಸುಮಾರು ಐನೂರಕ್ಕಿಂತ ಜಾಸ್ತಿ, ಮೋರ್ ಮೋರ್ ದೆನ್ ಆಗಲೇ ಐನೂರು ಇದ್ದು ಐನೂರು ಆರ್ನೂರು ಜನ ಅದರ ಸದಸ್ಯರಾಗಿದ್ದಾರೆ. ಬಹಳಷ್ಟು ಚೆನ್ನಾಗಿ ನಡೀತಾ ಇದೆ, ಬಹಳಷ್ಟು ಚೆನ್ನಾಗಿ ಇರುವಂತಹ ಒಂದು ಕೋಆಪರೇಟಿವ್ ಸ್ಟೋರ್. ಅವರು ಎರಡು ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ಇದನ್ನ ಓಪನ್ ಆಗಿ ಹೇಳಿದ್ರು. ಇದಕ್ಕೆ ಕಾರಣಕರ್ತನೇ ಜಗನ್ನಾಥ್ ಅಂತ. ಇವರು ತಂದು ತೋರಿಸಿದ್ರು, ಈ ತರ ಮಾಡಿದ್ರು ಅಂತ ಹೇಳ್ಕೊಂಡು. ನಾನು ಆಗ ಬೇಡ ಅಂತ ಹೇಳಿದೆ, ಕಷ್ಟ ಆಗ್ತದೆ ಅಂತ ಹೇಳಿ. ಆದ್ರೆ ಅವರು ಸ್ವಲ್ಪ ಛಲವಾದಿ, ಅವ್ರು ಹಠ ಹಿಡ್ಕೊಂಡ್ಬಿಟ್ಟು ಮಾಡಿದ್ರು. ಇವತ್ತು ತುಂಬಾ ಜನರಿಗೆ ಅದು ಬೆನಿಫಿಟ್ ಆಗ್ತಾ ಇದೆ. ಅದೊಂದು ಮ್ಯೂಚುವಲ್ ಅಸಿಸ್ಟೆನ್ಸ್ ಸ್ಕೀಮು ಅಂತೇಳಿ ನಮ್ಮ ಕೋಆಪರೇಟಿವ್ ಸ್ಟೋರ್. ಇದಕ್ಕೆಲ್ಲ ಕಾರಣ ನಮ್ಮ ಆಡಳಿತ ಮಂಡಳಿಯವರ ಸಹಕಾರ ಮತ್ತು ಪುಟ್ಟಸ್ವಾಮಿಯವರು ನೇರವಾಗಿ ಭಾಗಿಯಾಗಿದ್ದರು. ಇದರ ಜೊತೆಗೆ ನಮ್ಮ ಎನ್ ಎಸ್ ಎಸ್ ಅನ್ನೋದು ನಿಜವಾಗಿ ಇಲ್ಲಿ ಇದ್ದೀರಾ, ಅಲ್ಲಿ ನಟೇಶ್ ಆಗಿರ್ಬೋದು, ಜಯಚಂದ್ರ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ಇಲ್ಲಿ ಸಾಕಷ್ಟು ಜನರು ಇದ್ದೀರಾ ನಮ್ಮ ಜೊತೆಗೆ ಎನ್ ಎಸ್ ಎಸ್ ಅನ್ನ ಮಾಡಿದಾಗ.
ಒಳ್ಳೆ ಒಂದು ಟೀಮ್ ಇತ್ತು. ಅದು ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಮಿಸ್ ಆಗಿರೋದು. ಅದು ಇಂದಿರಾ ಗಾಂಧಿ ಅವಾರ್ಡ್ ಬರಬೇಕಾಗಿತ್ತು ನಮ್ಮ ಕಾಲೇಜಿಗೆ. ಅದೊಂದು ಸಿಡಿ ನಮಗೆ ಇನ್ ಟೈಮ್ ನಲ್ಲಿ ತಲುಪದೇ ಇದ್ದದಕ್ಕೆ ರಾಷ್ಟ್ರ ಮಟ್ಟದ ಅವಾರ್ಡ್ ತಪ್ಪಿ ಹೋಯ್ತದು. ರಾಜ್ಯ ಮಟ್ಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವಾರ್ಡ್ ಬಂದಿದ್ದದು, ರಾಷ್ಟ್ರ ರಾಜ್ಯ ಪ್ರಶಸ್ತಿ ನಮ್ಮ ಕಾಲೇಜಿಗೆ. ಅದಕ್ಕೆ ಮತ್ತೊಬ್ಬ ಕಾರಣ ಮುಖ್ಯವಾಗಿ ನಮ್ಮ ಪ್ರಕಾಶ್ ಹಠವಾದಿ. ಅವನ ಅವನು ತೋರಿಸಿರುವಂತಹ ಕೆರೆ ಏನಿತ್ತು ಅದು ಕೆರೆ ಎರಡು ಎಕರೆ ಮೂರು ಎಕರೆ ಅಂತ ಇತ್ತು. ಆದ್ರೆ ಅದು ಇದ್ದಿದ್ದು ಹದಿನೇಳು ಎಕರೆ ಕೆರೆ ಕರ್ಕೊಂಡು ಹೋಗಿ ತೋರಿಸಿರೋದು. ಬಹುಶಃ ಇವತ್ತು ಅದು ಚೆನ್ನಾಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಆ ದಿವಸ ನಮ್ಮ ಕೆಂಪ ಕೆಂಪಣ್ಣವರು ಕೂಡ ಆ ಅದಕ್ಕೆ ನಮಗೆ ಸಹಕಾರವನ್ನ ನೀಡಿದ್ರು. ಇಷ್ಟೆಲ್ಲ ಒಂದು ಸಾಧನೆ ಮಾಡಲಿಕ್ಕೆ ಮತ್ತೊಂದು ಮಾಡಲಿಕ್ಕೆ ನಮ್ಮ ವಿದ್ಯಾರ್ಥಿಗಳೇ ಕಾರಣ. ವಿದ್ಯಾರ್ಥಿಗಳು ಇಲ್ಲದೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಎಲ್ಲ ದೊಡ್ಡ ದೊಡ್ಡ ಪೋಸ್ಟ್ಗಳಿದ್ದಾರೆ, ಎಲ್ಲರೂ ಕೂಡ ಒಳ್ಳೆ ಆ, ಒಂದು ಆ, ಒಂದು ಒಳ್ಳೊಳ್ಳೆ ಪೋಸ್ಟ್ ನಲ್ಲಿ ಇದ್ದು ಇವತ್ತು ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಮಾಡಿದ್ದೀರಾ. ಈ ಕಾರ್ಯಕ್ರಮವನ್ನ ದಕ್ಕೆ ನಮ್ಮನ್ನ ಆಹ್ವಾನಿಸಿ ನಮ್ಮನ್ನ ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ನಮಗೆ ಮಾಡೋದಕ್ಕಾಗಿ ನಾವು ನಿಮಗೆಲ್ಲರೂ ಕೂಡ ಅಭಾರಿಯಾಗಿದ್ದೇನೆ. ಯಾಕೆಂದ್ರೆ ಸಮಯ ಅಭಾವ ಇರೋದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಆಗಲ್ಲ ಇನ್ನು. ಅದರಿಂದ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ.